ಓಂ ಸಾಯಿರಾಮ್. ಪ್ರತಿ ವರ್ಷದಂತೆ ಐದನೇ ವರ್ಷದ ಕಾರ್ತೀಕ ವಾರ್ಷಿಕ ದೀಪೋತ್ಸವ ಸದ್ಗುರು ಶಿರಡಿ ಸಾಯಿಬಾಬಾರ ಮಂದಿರದಲ್ಲಿ ನೆರವೇರ್ ನೆರವೇರಿಸಲಾಗಿದ್ದು, ಸಾಯಿ ಸದ್ಭಕ್ತರಲ್ಲಿ ವಿನಂತಿ, ಸದ್ಗುರು ಶಿರಡಿ ಸಾಯಿಬಾಬಾರ ಮಂದಿರದಲ್ಲಿ ಬೆಳಗಿನ ಜಾವ ಕಾಕಡಾರತಿ, ಸಾಯಿನಾಥನಿಗೆ ಮಹಾರುದ್ರಾಭಿಷೇಕ, ನಂತರ ಗಣಹೋಮ, ಮೃತ್ಯುಂಜಯ ಹೋಮ, ಬೃಹಸ್ಪತಿ ಹೋಮ, ಚಂಡಿ ಹೋಮ, ನಂತರ ಒಂದು ವರ್ಷದ ಇಂದ ಆರು ವರ್ಷದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ, ತದನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸದ್ಗುರು ಶಿರಡಿ ಸಾಯಿಬಾಬಾರವರಿಗೆ ನೈವೇದ್ಯ, ಪಂಚಾರತಿ, ಸಾಯಂಕಾಲ ಧೂಪಾರತಿ, ಪಲ್ಲಕ್ಕಿ ಸೇವೆ, ತದನಂತರ ದೀಪೋತ್ಸವ ಕಾರ್ಯಕ್ರಮ ನೆರವೇರುತ್ತದೆ. ತಾವೆಲ್ಲ ಸದ್ಭಕ್ತರು, ಊರ ಗುರು ಹಿರಿಯರು, ಗ್ರಾಮಸ್ಥರು ತಾವೆಲ್ಲ ಈ ಶುಭ ಕಾರ್ಯಕ್ಕೆ ಪಾಲ್ಗೊಂಡು ಈ ಕಾರ್ತೀಕ ದೀಪೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿ. ಓಂ ಸಾಯಿರಾಮ್.